ಕಾರ್ಯಕರ್ತರಿಗೆ ಕೇಳಿ.
ಹೌದು, ಮೊನ್ನೆ ಒಂದು ಮೂರು ನಾಲ್ಕು ದಿವಸದ ಮುಂಚೆ ಬಿರುವೆರ್ ಕುಡ್ಲದ ಬಗ್ಗೆ ಸ್ವಲ್ಪ ರೈಟಪ್ ಎಲ್ಲ ಫಾರ್ವರ್ಡ್ ಆಗ್ತಾಯಿತ್ತು ಸೋಷಿಯಲ್ ಮೀಡಿಯಾದಲ್ಲಿ, ನೋಡ್ತಾ ಇದ್ದೇವೆ ನಾವು. ಅದಕ್ಕೆ ನಾನು ಮೊನ್ನೆ ಪ್ರೆಸ್ ಮೀಟ್ ಇಡುವ ಅಂತ ನಾನು ಆ, ಮಾಧ್ಯಮದವರಿಗೆ ಮಾಹಿತಿ ಕೂಡ ಕೊಟ್ಟಿದ್ದೆ. ನಾನೀಗ ಆ, ಈಗ ಹೇಗೆ ಎಲೆಕ್ಷನ್, ಈಗ ಹೇಗೆ ಸಹ ನಾಳೆ ಎಲೆಕ್ಷನ್ ಬಂತು, ಆದ ಕಾರಣ ನನಗೆ ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲರನ್ನ ಈಗ ನಾನು ಇಲ್ಲಿ ನಮ್ಮ ಮನೆಗೆ ಕರೆದು ನಾನು ನಿಮ್ಮ ಹತ್ರ ಆ, ಸ್ವಲ್ಪ ನನ್ನ ಏನು ನಮಗೆ ಏನು ಬೇಜಾರು ಉಂಟಾಗಿದೆ ಅದನ್ನು ನಿಮ್ಮ ಮುಂದೆ ಹೇಳುವ ಅಂತ ನಾನಿದ್ದೇನೆ ಅಷ್ಟೇ.
ಓಕೆ, ಈಗ ಒಂದು ರೀತಿಯಲ್ಲಿ ಈಗ ಇವತ್ತು ಸಣ್ಣ ಮಟ್ಟದ ಮೀಟಿಂಗ್ ಆಗಿದೆ, ಯಾವ ರೀತಿಯಿಂದ ಅಂದ್ರೆ ಪಕ್ಷದವರಿಗೆ ನೋವಾಗಿ ತಮ್ಮ ಬಳಿ ನೋವು ತೊಡ್ಕೊಂಡ್ರ ಹೇಗೆ ಅಂತ ಹೇಳಿ?
ಹೌದು, ಇವತ್ತು ನೋಡಿ ನನ್ನ ಜೊತೆ ನಮ್ಮ ಯುವವಾಹಿನಿಯ ಅಧ್ಯಕ್ಷರಾದವರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಹಾಗೆ ಗೆಜ್ಜೆಗಿರಿ ಕ್ಷೇತ್ರದ ಅಧ್ಯಕ್ಷರು ಕೂಡ, ಉಪಾಧ್ಯಕ್ಷರು ಕೂಡ ಇದ್ದಾರೆ ಇಲ್ಲಿ. ಆ, ನಮ್ಮ ಮಹಿಳಾ ಸಂಘಟನೆ ವಿದ್ಯಾ ರಾಕೇಶ್ ಅವರು ಕೂಡ ಇಲ್ಲಿ ನನ್ನ ಜೊತೆ ಇದ್ದಾರೆ. ಎಲ್ಲ ನಮ್ಮ ನಮ್ಮವರು, ನಮ್ಮ ಸಮುದಾಯದವರು ಎಲ್ಲರೂ ಕೂಡ ನಮ್ಮ ಜೊತೆ ಆ, ಇವತ್ತು ಸ್ವಲ್ಪ ಮಾತುಕತೆ ಆಗಿತ್ತು. ಯಾಕಂದ್ರೆ ಏನ್ ಮಾಡ್ತಾ ಇದ್ದಾರೆ ಇವರು, ಯಾಕೆ ನಮ್ಮನ್ನು ಸೈಡ್ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅದೇ ನಮ್ಗೆ ತುಂಬಾ ಚಿಂತನೆ ಆಗಿದೆ. ನಮ್ಗೆ ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ನಮ್ಗೆ.
ಸರ್, ಈಗ ಒಂದು ಪಕ್ಷದಲ್ಲಿ ಏನು ಚೌಟ ಅವರು ಒಂದು ಈ ಹಿಂದೆ ನಿಯತ್ತಾಗಿ ದುಡ್ದವರನ್ನ ದೂರ ಇಡ್ತಾ ಇದ್ದಾರೆ, ಕೇವಲ ಇತ್ತೀಚೆಗೆ ಬಂದವರನ್ನ ಇದು ಮಾಡ್ತಾ ಇದ್ದಾರೆ.
ಹೌದು, ನಾನು ಮೊನ್ನೆ ಕೂಡ ನಾನು ನಿಮ್ಮ ಮಾಧ್ಯಮ ಜೊತೆ ನಾನು ಹೇಳಿದೆ ನಾನು, ಯಾಕೆಂದ್ರೆ ಮೊನ್ನೆ ಕೂಡ ಇಲ್ಲಿ ಏನಾಗಿದೆ ಅಂದ್ರೆ ಬಣ ರಾಜಕೀಯ ತರ ಆಗಿದೆ ಇಲ್ಲಿ. ಒಂದು ನಳಿನ್ ಕುಮಾರ್ ಕಟೀಲ್ ಅವರ ಬಣ, ಒಂದು ಬ್ರಿಜೇಶ್ ಚೌಟ ಅವರ ಅವರ ಬಣ ಒಂದು. ಈಗ ನೋಡಿ, ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಇರುವಾಗ ನಾವು ಅವರ ಜೊತೆ ನಾವು ತುಂಬಾ ಆ ತುಂಬಾ ಕೆಲಸ ಎಲ್ಲ ನಮ್ಗೆ ನಾರಾಯಣ ಗುರು ಸರ್ಕಲ್ದ ವಿಚಾರ ಆಗ್ಲಿ, ಅಲ್ಲ ಇಲ್ಲಿ ಬಿಲ್ಲವ ಸಂಘದ ಒಂದು ಮಂದಿರವಾಗ್ಲಿ, ಅಲ್ಲ ನಮ್ಮ ಕುದ್ರೋಳಿ ದೇವಸ್ಥಾನದ ಅಲ್ಲಿ ದಸರಾ ಟೈಮ್ಗೆ ಲೈಟಿಂಗ್ ವಿಚಾರ ಆಗ್ಲಿ, ಎಲ್ಲ ತುಂಬಾ ಕೆಲಸ ಅವರು ನಮ್ಗೆ ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿದ್ದಾರೆ. ಆದ ಕಾರಣ ನಾವು ಅವರ ಜೊತೆ ನಾವು ಡೈಲಿ ನಾವು ಅವರ ಜೊತೆ ಸಂಪರ್ಕದಲ್ಲಿ ಇದ್ದೆವು ನಾವು. ಈಗ ಏನಾಗಿದೆ ಅಂದ್ರೆ ಈ ಬ್ರಿಜೇಶ್ ಚೌಟರ್ ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಯಾರೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಇದ್ದಾರೆ ಅವರನ್ನೆಲ್ಲರನ್ನು ನಾವು ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಅದೇ ಅಲ್ಲದೆ ಮೊನ್ನೆ ಆ ಇದ್ರಲ್ಲಿ ಏನು ರೈಟಪ್ ಅಲ್ಲಿ ಏನಿತ್ತಂದ್ರೆ ಆ ಇವರ ಬಿರುವೆರ್ ಕುಡ್ಲದ ಪಕ್ಷ ಎಷ್ಟು ಓಟ್ ಇರ್ಬೋದು ಏನು ಅದೆಲ್ಲ ಮಾತುಕತೆ ಎಲ್ಲ ಬರ್ತಿದೆ ನೋಡಿ. ಇದು ನಾನು ನಿಮ್ಗೆ ಬ್ರಿಜೇಶ್ ಚೌಟ ಅವರೇ ನಿಮ್ಗೆ ಒಂದು ಮಾತು ಹೇಳ್ತೇನೆ, ಇದೇ ಮಾತು ನೀವು ಎಲೆಕ್ಷನ್ ಅನೌನ್ಸ್ ಆಗುವಾಗ ಮಾಡ್ತಾ ಇದ್ರೆ ನಾವು ಏನು ನಮ್ಮ ಸಮುದಾಯ ಏನು ನಮ್ಮ ಸಂಘಟನೆ ಏನಂತೆಲ್ಲ ನಾವು ನಿಮ್ಗೆ ಹೇಳ್ತಾ ಇದ್ದೆವು ನಾವು. ಈಗ ನೀವು ಒಂದು ಎರಡು ಮೂರು ದಿವಸ ಮುಂಚೆ ನೀವು ಎಲ್ಲ ಈ ತರ ರೈಟಪ್ ಎಲ್ಲ ಬಿಡೋದು ನಮ್ಗೆ ಅದು ಸರಿ ಕಾಣುತ್ತೆ ಇಲ್ಲ.
ಸರ್, ಇದೀಗ ಈ ಹಿಂದೆ ಏನಂತಂದ್ರೆ ಆ, ನಳಿನ ವಿರುದ್ಧ ಬಹಳಷ್ಟು ರೈಟಪ್ಗಳು ಬಂತು, ಅವರು ಬೇಡ ಅಂತ ಬಂತ ಹೇಗೆ ಬಂತು. ಈಗ ಚೌಟ್ರಿ ಬೇಡ ಅಂತ ಹೇಳುವಂತ ಮಟ್ಟಿಗೆ ಬಂತು ಯಾಕೆ?
ಹೌದು, ಈಗ ನೋಡಿ, ಈಗ ಯಾರು ನಳಿನ್ ಕುಮಾರ್ ಕಟೀಲ್ ಜೊತೆ ಯಾರು ಕೆಲಸ ಮಾಡ್ತಾ ಇದ್ರು ಅವರನ್ನೆಲ್ಲ ಸೈಡ್ಲೈನ್ ಮಾಡಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾ ಮುಂಚೆ ನಳಿನ್ ಕುಮಾರ್ ಕಟೀಲ್ ವಿರೋಧ ಏನಿತ್ತು, ಈ ಏನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಳಿನ್ ಕುಮಾರ್ ಕಟೀಲ್ ಕಟೀಲ್ ಬೇಡ ಅಂತ ಹೇಳ್ತಾ ಇದ್ರು. ಈಗ ಅವರೇ ಈಗ ನಳಿನ್ ಕುಮಾರ್ ಕಟೀಲ್ ಬೇಕಂತ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತಾ ಇದೆ. ಬ್ರಿಜೇಶ್ ಚೌಟನಿಂದ ನಳಿನ್ ಕುಮಾರ್ ಕಟೀಲೇ ಆಗ್ಬೋದು ನಮ್ಗೆ ಅಂತ ಎಲ್ಲ ಜನರು ಹೇಳ್ತಾ ಇದ್ದಾರೆ ಈಗ.
ಸರ್, ನಿಮ್ಮ ಬೆಂಬಲ ಈಗ ನೆಕ್ಸ್ಟ್ ಯಾವುದಕ್ಕೆ ಅಂತ?
ನೋಡಿ, ನಮ್ಮ ಬೆಂಬಲ ನಾವು ಅದನ್ನು ಯಾವ ಕೂಡ ಅನೌನ್ಸ್ ಮಾಡಲ್ಲ. ಯಾಕಂದ್ರೆ ನಮ್ಮದ್ರಲ್ಲಿ ಎಲ್ಲ ಪಕ್ಷದವರಿದ್ದಾರೆ. ಯಾಕಂದ್ರೆ ನಮ್ಮದ್ರಲ್ಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬಿಜೆಪಿ ಅವರಿದ್ದಾರೆ ಕಾರ್ಯಕರ್ತರು, ಆದ್ಮೇಲೆ ಒಂದು ಕಾಂಗ್ರೆಸ್ ಅವರಿದ್ದಾರೆ, ಜೆ ಡಿ ಎಸ್ ಇದ್ದಾರೆ, ಕಮ್ಯುನಿಸ್ಟ್ ಕೂಡ ಇದ್ದಾರೆ ನಮ್ಮ ಜೊತೆ. ಅದಕ್ಕೋಸ್ಕರ ನಾವು, ಯಾಕಂದ್ರೆ ನಮ್ಮ ಸಮಾಜಮುಖಿ ಕೆಲಸ ಮಾಡೋ ಸಂಘಟನೆ ನಮ್ದು, ಅದಕ್ಕೋಸ್ಕರ ನಾವು ಯಾವ್ದನ್ನು ಜನರಿಗೆ ಗೊತ್ತಾಗ್ಬೇಕು, ಯಾವ್ದಕ್ಕೆ ಯಾರಿಗೆ ಓಟ್ ಹಾಕ್ಬೇಕಂತ. ಯಾಕಂದ್ರೆ ನಾವೆಲ್ಲ ಮೋದಿಯ ಅಭಿಮಾನಿಗಳು. ನಾವು ಇಲ್ಲಿ ಏನಾಗಿದೆ ಅಂದ್ರೆ, ನಾವು ಮೋದಿಗೋಸ್ಕರ ನಮ್ಮ ಕಾರ್ಯಕರ್ತರು ಎಷ್ಟು ದುಡಿತಾ ಇದ್ದಾರೆ. ಈಗ ಇಲ್ಲಿ ಏನಾಗಿದೆ, ಒಬ್ಬಂದೇ ಪಕ್ಷ ಅಂತ ಆಗಿದೆ ಇದು. ಆ ಮೋದಿ ಅವರ ಇದಲ್ಲ, ಇಲ್ಲಿ ಖಾಲಿ ಒಂದು ಪಕ್ಷದ ವಿಷಯ ಇದರಲ್ಲಿ ಹೋಗಿ ಬಂದ್ರೆ ಅಂದ್ರೆ ಆ ಬ್ರಿಜೇಶ ಒಂದೇ ಒಂದು ಪಕ್ಷ ಅಂತ ಆ ತರ ಇಲ್ಲಿ ನಡೀತಾ ಇದೆ. ನಮ್ಮನ್ನ ನಮ್ಮ ಹಿಂದುಳಿದ ವರ್ಗದವರನ್ನೆಲ್ಲ ಕೆಳಗೆ ಮಾಡ್ತಾ ಇದ್ದಾರೆ. ಅದೇ ನಮ್ಗೆ ತುಂಬಾ ಬೇಜಾರು ಉಂಟಾಗ್ತಿದೆ ಅಷ್ಟೇ.
ಸರ್, ಈಗ ಯಾಕಂದ್ರೆ ಈಗ ಕಾಂಗ್ರೆಸ್ಸಿಂದ ನಿಮ್ಮದೇ ಸಮುದಾಯ ಒಬ್ಬರು ಕ್ಯಾಂಡಿಡೇಟ್ ಸ್ಪರ್ಧೆ ಮಾಡ್ತಿರುವಂಥದ್ದು ಒಂದಾಗಿ, ಎರಡನೇದಾಗಿ ಈಗ ಬ್ರಿಜೇಶ್ ಚೌಟ ಮೇಲೆ ನಿಮಗೆ ಇರುವಂತಹ ಅಸಮಾಧಾನ. ಸೊ ನಿಮ್ಮ ಸಮುದಾಯ ಜನರ ಏನು ಮತಗಳೇನಿದೆ ಅದು ನಿಮ್ಮ ಹೇಳಿಕೆ ಮೇಲೆಗೆ ಈಗ ಒಪ್ಪಿಸುವಾಗಲೂಬಹುದು ಆ ರೀತಿಯಲ್ಲಿ.
ನೋಡಿ, ಜನರಿಗೆ ಅದು ಗೊತ್ತಿದೆ ಯಾವುದಕ್ಕೆ ಏನು ಓಟ್ ಹಾಕ್ಬೇಕಂತ ಜನರಿಗೆ ಗೊತ್ತಿದೆ, ಕಾರ್ಯಕರ್ತರಿಗೆ ಗೊತ್ತಿದೆ. ಖಾಲಿ ಕಾರ್ಯಕರ್ತರು ಬಂಟಿಂಗ್ಸ್ ಫ್ಲೆಕ್ಸ್ ಹಾಕೊಳ್ಳಿಕ್ಕೆಲ್ಲ ಇರೋದು. ಕಾರ್ಯಕರ್ತರಿಗೆ ಸ್ವಲ್ಪ ಈಗ ಕಾರ್ಯಕರ್ತರಿಂದವೇ ನಾವು ಇರೋದು. ಲೀಡರ್ ಈಗ ನಮ್ಮ ಸಂಘಟನೆ, ನಾನೀಗ ಈ ನಿಮ್ಮ ಮುಂದೆ ಮಾತಾಡೋದಾದ್ರೆ ನಮ್ಮ ಕಾರ್ಯಕರ್ತರು ನಮ್ ನಮ್ಮನ್ನು ಆಯ್ಕೆ ಮಾಡಿದ್ರ ಕಾರಣ ನಾವು ಈಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೇವೆ. ಹಾಗೆ ಕಾರ್ಯಕರ್ತರು ಎಷ್ಟು ಸಪೋರ್ಟ್ ಮಾಡ್ತಾರೆ, ಹಾಗೆ ಆ ರಾಜಕೀಯದವರು ಇನ್ನಷ್ಟು ಮೇಲೆ ಅಷ್ಟೇ.
ಸರ್, ಈಗ ಇಷ್ಟು ದಿನ ತಾವು ಬಿಜೆಪಿ ಪರ ಒಂಥರ ಮೋದಿಜಿ ಪರ ಗುರುತಿಸಿಕೊಂಡಿದ್ದೀರಿ, ಬಟ್ ಈಗ ಮುಂದಕ್ಕೆ ತಮ್ಮ ನಿರ್ಧಾರಗಳು ಯಾವ ಥರ ಇರುತ್ತೆ ಅನ್ನೋ ಬಿಲ್ಲವ ಬಿರುವೆರ್ ಕುಡ್ಲ ಸಂಘಟನೆಯ ವಿಚಾರವಾಗಿ?
ನೋಡಿ, ನಾವು ಯಾವಾಗ ಕೂಡ ಹೇಳ್ತೇವೆ, ಮೊನ್ನೆ ಸರ್ಕಲ್ ವಿಚಾರ ಆಗಲಿ, ಅದು ಸರ್ಕಲ್ಗೆ ಎಷ್ಟು ಹೋರಾಟ ಮಾಡಿದೆ ಅಂತ ತಮ್ಗೆಲ್ಲರಿಗೆ, ಮಾಧ್ಯಮದವರಿಗೆಲ್ಲರಿಗೂ ಗೊತ್ತು, ಸಮಾಜಕ್ಕೆ ಗೊತ್ತು, ಎಲ್ಲರಿಗೂ ಗೊತ್ತು. ಆದ್ರೆ ಮೊನ್ನೆ ಕೂಡ ಮೋದಿಜಿ ಬರುವಾಗ ನಮ್ಮನ್ನು ಕೂಡ ಕರೀಲಿಲ್ಲ, ಅದು ತುಂಬಾ ಬೇಜಾರು ಉಂಟಾಗಿದೆ ನಮ್ಗೆ. ಆ ಅದಲ್ಲದೆ ನಾವು ಪಕ್ಷ ಪಕ್ಷ ಮೋದಿ ವಿರೋಧ ಯಾವ ಖಂಡಿತ ನಾವು ಮಾಡಲ್ಲ. ನಾವು ಮೋದಿ ವಿರೋಧ ನಾವು ಮಾತಾಡ, ಯಾಕಂದ್ರೆ ನಮ್ಮ ದೇಶ ಬೇಕು ನಮ್ಗೆ, ದೇಶಕ್ಕೆ ಮೋದಿ ಬೇಕು. ಮತ್ತೆ ಬೇರೆ ಬೇರೆ ಏನು ಇಲ್ಲಿ ಇಲ್ಲಿಯ ಕ್ಯಾಂಡಿಡೇಟ್ ಬಗ್ಗೆ ನಾವು ಮಾತಾಡ ಸ್ವಲ್ಪ ನಮಗೆ ಸಮ ಅಷ್ಟು ತುಂಬಾ ಬೇಜಾರ್ ಬೇಜಾರು ಉಂಟಾಗಿದೆ ನಮಗೆ ಅಷ್ಟೇ.
ಸರ್, ಈಗ ಕಳೆದ ಬಾರಿ ಒಬ್ಬ ಕಾಂಗ್ರೆಸ್ನಲ್ಲಿ ಬಿಲ್ಲವ ಅಭ್ಯರ್ಥಿ ಸಂದರ್ಭ ಎಲ್ಲರ ವಿರೋಧವನ್ನ ಮೀರಿ ತಾವಲ್ಲಿ ಪ್ರಚಾರಕ್ಕೆ ಹೋಗಿದ್ರಿ, ಅಷ್ಟೆಲ್ಲ ದುಡ್ದಿದ್ರಿ. ಸೊ ಈ ಸಂದರ್ಭದಲ್ಲಿ ಇಂಥ ಪರಿಸ್ಥಿತಿ ಬಂದಿದ್ದು ವಿಚಾರವಾಗಿ ಏನು ಹೇಳ್ತೀರಿ?
ಹೌದು, ಲಾಸ್ಟ್ ಟೈಮ್ ನಾನು ಅಂದ್ರೆ ನೋಡಿ, ಲಾಸ್ಟ್ ಟೈಮ್ ನಾನು ಹರೀಶ್ ಪೂಂಜೆಗೆ ನಾವು ಓಪನ್ ಆಗಿ ಕ್ಯಾನ್ವಾಸಿಂಗ್ ಹೋಗಿದ್ದೆ. ನಾವು ಯಾವುದೇ ಸಮುದಾಯ ನೋಡಲಿಲ್ಲ. ಯಾಕಂದ್ರೆ ನಮಗೆ ನಾರಾಯಣ ಗುರು ಸ್ವಾಮಿಗೆ ಏನು ಅವರು ಉಪಕಾರ ಮಾಡಿದ್ರು ನೋಡಿ, ಒಂದು ಸರ್ಕಲ್ ವಿಚಾರ ಆಗಲಿ, ಅಲ್ಲ ನಾರಾಯಣ ಗುರು ಉರ್ವ ಬಿಲ್ಲವ ಸಂಘ ಮಂದಿರವಾಗಲಿ, ಅಲ್ಲ ಕುದ್ರೋಳಿ ಕ್ಷೇತ್ರದ ಒಂದು ಲೈಟಿಂಗ್ ವಿಚಾರ ಇದೆ, ಮತ್ತೆ ಗೌಡಿ ಕ್ಷೇತ್ರದ ಅದರಲ್ಲಿ ಆ ವಿಚಾರದಲ್ಲಿ ಎಲ್ಲರೂ ಹರೀಶ್ ಪೂಂಜೆ ಆಗಲಿ, ವೇದವ್ಯಾಸ್ ಕಾಮತ್ ಆಗಲಿ, ಭರತ್ ಶೆಟ್ಟಿ ಎಲ್ಲರೂ ತುಂಬಾ ಸಹಾಯ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಆ ಆ ಸಂದರ್ಭದಲ್ಲಿ ನಾವು ಯಾವುದೇ ಪಕ್ಷ ನೋಡಲ್ಲ. ಈಗ ಬ್ರಿಜೇಶ್ ಚೌಟ ಅವರು ಕೂಡ ನಮಗೆ ನಮ್ಮ ಜೊತೆ ಇಷ್ಟೆಲ್ಲ ವೈರಲ್ ಆಗ್ತಿದೆ ನಮ್ಮ ಬಗ್ಗೆ, ಆ ಒಂದು ಮಾತು ಫೋನ್ ಮಾಡಿ ಮಾತಾಡ್ತಿದ್ರೆ ನಮಗೆ ನಾವು ಅದರ ಬಗ್ಗೆ ಕ್ಲಿಯರ್ ಮಾಡ್ಬೋದಿತ್ತು. ಇನ್ನೂ ಕೂಡ ಅವರು ಒಂದು ಫೋನ್ ಕೂಡ ನಮಗೆ ಮಾಡಲಿಲ್ಲ. ಯಾಕಂದ್ರೆ ನಮ್ಮನ್ನು ತುಂಬಾ ಎಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ನಾವೆಲ್ಲ ನಳಿನ್ ಕುಮಾರ್ ಕಟೀಲ್ ಜೊತೆ ಸಂಪರ್ಕ ಇದ್ದ ಕಾರಣಕ್ಕೆ ನಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನೀವು ಸಂಪರ್ಕ ಮಾಡಲಿಕ್ಕೆ ಟ್ರೈ ಮಾಡಿದ್ರ?
ಇದ್ರ ಬಗ್ಗೆ?
ನಾನು ಇದಕ್ಕಿಂತ ಮುಂಚೆ ಒಮ್ಮೆ ಮಾತುಕತೆ ಆಗಿತ್ತು ಬ್ರಿಜೇಶ್ ಚೌಟ. ಆ ಮಾತುಕತೆ ಆದ್ಮೇಲೆ ನಂತರ ಅವರು ಹೋಗಿ ಹೇಳಿದರೆ ಆ ಬಿರುವೆರ್ ಕುಡ್ಲ ಸಂಘಟನೆ ಅವರು ಸ್ವಲ್ಪ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಯಾವ ರೀತಿಯಲ್ಲಿ ಹೇಳಿದ್ರು ಅಂತ ನಮ್ಗೆ ಗೊತ್ತಿಲ್ಲ.
ನಿಮ್ಮ ಸಂಘಟನೆ ಪಕ್ಷಾತೀತ, ಇದರಲ್ಲಿ ಯಾರು ಎಲ್ಲ ಪಕ್ಷದವರು.
ನಿಮ್ಮ ಸಂಘಟನೆ ನಿಮ್ಮ ಬೆಂಬ ಬೆಂಬಲ ಪಕ್ಷದಿಂದ.
ಆ, ನಮ್ಮ ನಮ್ಮ ಸಂಘಟನೆ ಎಲ್ಲ, ನಾನು ಹೇಳಿದೆ, ಎಲ್ಲ ರಾಜಕೀಯದವರು ನಮ್ಮ ಜೊತೆ ಇದ್ದಾರೆ. ನಮ್ಮದ್ರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬಿಜೆಪಿ ಅವರೇ ಇರೋದು, ಕಾರ್ಯಕರ್ತರು ಇರೋದು. ಅದರಲ್ಲಿ ಒಂದು ಮತ್ತೆ ಕಾಂಗ್ರೆಸ್ ಅವರಿದ್ದಾರೆ, ಮಿಕ್ಕಿದ ಜೆ ಡಿ ಎಸ್ ಕಮ್ಯುನಿಸ್ಟ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆ.
ಹಾಗಾಗಿ ಈಗ ಅವರ ವರ್ತನೆಯಿಂದ ನಿಮಗೆ ನೋವಾಗಿದ್ದಂತೂ ನಿಜ.
ನಾವು ಯಾರಿಗೂ ಕೂಡ ನಾವು ಖಂಡಿತ ಖಂಡಿತ.
ಸರ್, ಈಗ ಬಿಲ್ಲವ ಅನ್ನುವಂಥ ವಿಚಾರವಾಗಿ ಸೈಡ್ ಲೈನ್ ಆಗ್ತಾ ಇದ್ದಾರೆ ಅಥವಾ ನಳಿನ್ ಕುಮಾರ್ ಬಣ ಅನ್ನುವಂಥ ಕಾರಣಕ್ಕೆ ಸೈಡ್ ಲೈನ್ ಆಗ್ತಾ ಇದ್ದಾರೆ, ಯಾವ ತರ ಅಂತ?
ಈಗ ಏನಂತ ಗೊತ್ತಿಲ್ಲ. ನಾವೊಂದು ನಳಿನ್ ಕುಮಾರ್ ಜೊತೆ ತುಂಬಾ ಕ್ಲೋಸ್ ಆಗಿದ್ದ ಇದ್ದ ಕಾರಣ ನಮ್ಮ ಕಾರ್ಯಕರ್ತರನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರೆ. ನೋಡಿ, ಈಗ ನಮ್ಮ ಕಾರ್ಯಕರ್ತರು ಯಾರೆಲ್ಲ ಪಕ್ಷಕ್ಕೋಸ್ಕರ ಮೋದಿಜಿಗೋಸ್ಕರ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನೋಡಿ, ನಾನು ಮೊನ್ನೆ ಕೂಡ ಹೇಳಿದೆ, ಈಗ ಇಲ್ಲಿ ಏನಾಗ್ತಿದೆ ಅಂದ್ರೆ ನೆಕ್ಸ್ಟಿಗೆ ಎಂ ಎಲ್ ಎ ಎರಡು ಕ್ಷೇತ್ರದ ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗ್ತಾ ಇದ್ದಾರೆ. ಆ ಮೋಸ್ಟ್ಲಿ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿರುವ ಎಂ ಎಲ್ ಎ ವೇದವ್ಯಾಸ್ ಕಾಮತ್, ಆ ಕಡೆ ಒಬ್ಬ ಯಾರ ಮಲ್ಯ ಅಂತ ಒಬ್ಬ ಯಾರ ಹೆಸರು ಕೇಳಿ ಬರ್ತಾ ಉಂಟು. ಇನ್ನು ಅಲ್ಲಿ ಬರಶ ಬರಶೆಟ್ಟಿ ಕ್ಷೇತ್ರದಲ್ಲಿ ಯಾರೋ ಒಬ್ಬ ಕಾರ್ಪೊರೇಟರ್ ಅನ್ನು ತಗೊಂಡು ಬರ್ತಾ ಇದ್ದಾರಂತೆ, ಅದು ಕೂಡ ಬರ್ತಾ ಇದೆ. ಏನ ಏನ್ ಮಾಡ್ತಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಸ್ವಂತ ಅವರದೇ ಒಂದು ರಾಜಕೀಯ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ, ಪಕ್ಷ ಕಟ್ಟಿದಾಗೆ ಮಾಡ್ತಾ ಇದ್ದಾರೆ.